ಎಸ್ ನಿಕೇಶ್, ನೋಡಿ, ಧರ್ಮಸ್ಥಳದ ಪ್ರಕರಣದ ಮಧ್ಯೆ ಸೌಜನ್ಯ ಸದ್ದು ಮಾಡ್ತಾ ಇರೋದು ಯಾಕೆ ಬಂತು, ಯಾಕೆ?
ಯಾಕೆ ಬಂತು ಸೌಜನ್ಯ ಪ್ರಕರಣ? ಯಾಕಂತ ಹೇಳಿದ್ರೆ ಈ ಹಿಂದೆ SIT ರಚಿಸುವಾಗ ಗೃಹ ಸಚಿವರು ಒಂದು ಮಾತನ್ನ ಹೇಳಿದ್ರು, ಹಾಗೆ CM ಸಿದ್ದರಾಮಯ್ಯವರು ಕೂಡ ಒಂದು ಮಾತನ್ನ ಹೇಳಿದ್ರು.
ಹ್ಮ್ ಹ್ಮ್ S ಹ್ಮ್
SIT ಏನಿದೆ ಅದು ಈ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದು ಯಾವುದೇ ಕಾರಣಕ್ಕೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಲಿಂಕ್ ಆಗಲ್ಲ, ಅಲ್ಲಿ ಟಚ್ ಆಗೋಲ್ಲ ಅಂತ ಹೇಳಿದ್ರು. ಆದ್ರೆ ಏಕಾಏಕಿ ಈಗ ಸೌಜನ್ಯ ಪ್ರಕರಣಕ್ಕೆ ಹೇಗೆ ಟಚ್ ಆಯಿತು?
ಹೌದು, ಅದೇ ಕುತೂಹಲ.
ಹಾಗಾದ್ರೆ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಚೆನ್ನಯ್ಯ ಏನ್ ಹೇಳಿದ್ದಾನೆ? ಆ ತನಿಖೆ ಸಂದರ್ಭದಲ್ಲಿ ಏನಾದ್ರೂ ಇದ್ರ ಬಗ್ಗೆನೇ ಏನಾದ್ರೂ ಬಾಯ್ ಬಿಟ್ಟಿದ್ದಾನ?
ಹ್ಮ್
ಆ ಒಂದು ಲೂಪ್ ಹೋಲ್ ನನ್ನ ಇಟ್ಕೊಂಡು SIT ಅಧಿಕಾರಿಗಳು ಹಾಗಾದ್ರೆ ತನಿಖೆಯನ್ನ ನಡೆಸ್ತಾ ಇದ್ದಾರಾ? ಇವಾಗ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳದ ಪ್ರಕರಣದ ಮಧ್ಯೆ ಈಗ ಸೌಜನ್ಯ ಸದ್ದು ಮಾಡ್ತಾ ಇದೆ.
ಹ್ಮ್
ಸೌಜನ್ಯ ಸಾವಿನ ಪ್ರಕರಣಕ್ಕೆ ಮರುಜೀವ ಬರುತ್ತಾ? ಹಾಗಾದ್ರೆ ಸೌಜನ್ಯ ಕುಟುಂಬ ಸುಪ್ರೀಂ ಕೋರ್ಟ್ಗೆ ಹೋಗುತ್ತಾ? ಸೊ ಈಗಾಗಲೇ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನಾವು ನಿಮ್ಗೆ ಕೊಡ್ತಾ ಹೋಗ್ತಾ ಇದ್ವಿ. ಸೌಜನ್ಯ ಕುಟುಂಬ ಸುಪ್ರೀಂ ಕೋರ್ಟ್ಗೆ ಹಾಗಾದ್ರೆ ಹೋಗುತ್ತಾ? ಸೌಜನ್ಯ ಪ್ರಕರಣ ಹಳ್ಳ ಹಿಡಿಸಿದವರಿಗೆ ಸಂಕಷ್ಟ ಕೂಡ ಎದುರಾಗುತ್ತಾ? ಹಾಗಾದ್ರೆ ಮೃತ ಸೌಜನ್ಯ ಕುಟುಂಬದವರ ಒತ್ತಾಯ ಆದ್ರೂ ಏನು? ಕೇವಲ ಮೃತ ಸೌಜನ್ಯ ಕುಟುಂಬದವರ ಒತ್ತಾಯ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಪ್ರತಿಯೊಬ್ಬ ಜನತೆ ಕೂಡ ಒತ್ತಾಯ ಒಂದೇ ಆಗಿರುವಂತದ್ದು, ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಲಿ, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ ಎನ್ನುವಂಥದ್ದು ಒಕ್ಕೊರಲ ಕೂಗು, ಒಕ್ಕೊರಲ ಒತ್ತಾಯ ಆಗಿದೆ. ಸೊ ಈಗ ಧರ್ಮಸ್ಥಳ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಯಾಕಂತ ಹೇಳಿದ್ರೆ SIT ರಚಿಸುವ ಮುಂಚೆ ಏನಾಯ್ತು ಅಂತ ಹೇಳಿದ್ರೆ, ಈ ಬುರುಡೆ ಪ್ರಕರಣ ಬಿಟ್ಟು ನಾವು ಸೌಜನ್ಯ ಪ್ರಕರಣ ಟಚ್ ಮಾಡೋಕ್ ಹೋಗಲ್ಲ, ಯಾಕಂದ್ರೆ ಅದು ಖುಲಾಸೆ ಆಗಿರುವಂತ ವಿಚಾರ.
ಎಸ್ ಹ್ಮ್
ಆದ್ರೆ SIT ವ್ಯಾಪ್ತಿಗೆ ಅದು ಬರಲ್ಲ. ಸೊ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಮೊನ್ನೆ ಕುಸುಮ ಅವರು ಕಂಪ್ಲೇಂಟ್ ಕೊಟ್ಟರು, ಕುಸುಮ ಅವರ ಸೌಜನ್ಯ ಅವರ ಅಮ್ಮ.
ಹ್ಮ್
ಸೊ ಇದ್ರ ಬಗ್ಗೆ ತನಿಖೆ ಆಗ್ಬೇಕು, ಅದು ಚೆನ್ನೈನ ವಿರುದ್ಧನೂ ಕೂಡ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ.
ಹೌದು, ಎಲ್ಲ ಕಡೆ ಮಹಜರು ಆಗ್ಬೇಕು.
ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗಾದ್ರೆ ಬ್ಯಾಕ್ ಟು ಬ್ಯಾಕ್ ತನಿಖೆಯನ್ನ ನಡೆಸ್ತಾ ಇದ್ರ?
ಹ್ಮ್
ಹಾಗಾದ್ರೆ ತನಿಖೆ ನಡೆಸುವಂತ ರೈಟ್ಸ್ ಇದೆಯಾ SITಗೆ ಎನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ.
ತನಿಖೆ ನಡೆಸುವಂತ ರೈಟ್ಸ್ ಅಂತ ಏನಿರೋದಿಲ್ಲ, ಸೌಜನ್ಯ ಅಂತ ಸಪ್ರೇಟ್ ತನಿಖೆ ಅಂತಲ್ಲ.
ಹ್ಮ್
ಆದ್ರೆ ಧರ್ಮಸ್ಥಳ ಈಗ ಉದಾಹರಣೆಗೆ ಈಗ ನೀವು ಈ ಯೂನಿವರ್ಸ್ ಸಿನಿಮಾಗಳನ್ನ ನೋಡ್ತಿರಲ್ಲ ನಿಕೇಶ್, ಈಗ ಯಾವುದೋ ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ಮತ್ತೊಂದು ಸಿನಿಮಾ ಎಂಟ್ರಿ ಆಗುತ್ತಲ್ಲಿ, ಅದ್ರದ್ದು ನೆಕ್ಸ್ಟ್ ಕಂಟಿನ್ಯೂಟಿ ಇರುತ್ತಲ್ಲ, ಹಂಗೆ ಈಗ ಈ ಧರ್ಮಸ್ಥಳ ಶವಹೂತ ಪ್ರಕರಣದಲ್ಲಿ ಸೌಜನ್ಯ ಕೇಸ್ ಎಂಟ್ರಿ ಆಗಿರೋದ್ರಿಂದ, ಅದಕ್ಕೆ ತಳುಕು ಹಾಕಿರೋದ್ರಿಂದ ಅದಕ್ಕೆ ಲಿಂಕ್ ಮಾಡ್ಕೊಂಡು ಅವರು ಪ್ರಕರಣವನ್ನ ಪತ್ತೆ ಹಚ್ಚುತ್ತಾ ಹೋಗ್ತಾರೆ ಏನಾಗಿರ್ಬೋದು ಅಂತ.
ಹ್ಮ್ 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 ಹ್ಮ್
ಇದು ಒಳ್ಳೆ ಬೆಳವಣಿಗೆ. ಇದರಿಂದ ಏನಾದ್ರು ಒಂದಷ್ಟು ಅಂಶಗಳು ಪತ್ತೆ ಆಯಿತು, ಸಾಕ್ಷಿಗಳು ಪತ್ತೆ ಆಯಿತು, ಸ್ಟ್ರಾಂಗ್ ಆಗಿ ಏನಾದ್ರು ಎವಿಡೆನ್ಸ್ ತಾಂತ್ರಿಕವಾಗಿ ಏನಾದ್ರು ಸಿಕ್ತು, ಯಾರಾದ್ರೂ ಸತ್ಯ ಬಾಯಿ ಬಿಟ್ರು, ಇನ್ನೊಂದೇನೋ ಆಯ್ತು ಅಂತಂದ್ರೆ ಆಗ ಅದು ಸಪ್ರೇಟ್ ಆಗಿ ಅದೊಂದು ಡಿವೈಡ್ ಆಗ್ತಾ ಹೋಗುತ್ತೆ.
ಹ್ಮ್
ಸಪ್ರೇಟ್ ಆಗಿ ಸೌಜನ್ಯ ತನಿಖೆ ಡಿವೈಡ್ ಆಗ್ತಾ ಹೋಗುತ್ತೆ.
ಹ್ಮ್
ನೋಡಿ, ಸದ್ದಿಲ್ಲದೆ ಸೌಜನ್ಯ ಕೇಸ್ ಓಪನ್ ಮಾಡ್ತಿದ್ಯಾ SIT ಅನ್ನುವಂಥ ಪ್ರಶ್ನೆ, ಅದೇ ಪ್ರಶ್ನೆಗಳು ಈಗ. ರಾತ್ರೋರಾತ್ರಿ ಉದಯ್ ಜೈನ್ಗೆ ಕರೆ ಮಾಡಿದ್ಯಾಕೆ?
ಸೌಜನ್ಯ ಕೇಸ್ನ ಮರುತನಿಖೆ ನಡೆಯೋದು ಫಿಕ್ಸ್ ಹಾಗಾದ್ರೆ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ. ಸೌಜನ್ಯ ಕೇಸ್ ರಹಸ್ಯ ಬಯಲಿಗೆ SIT operation. Uday Kumar ಜೈನ್ಗೆ ಬುಲಾವ್ ನೀಡಿದ SIT, ಅದು ಆಮೇಲೆ ನೋಡುವ. ಒಟ್ಟಲ್ಲಿ ರಾತ್ರೋರಾತ್ರಿ ಉದಯ್ ಜೈನ್ಗೆ ಕರೆ ಮಾಡಿದ್ರಂತೆ, ಬಾರಪ್ಪ ನೀನು ಈ ಕಡೆ ಸ್ಟೇಷನ್ ಕಡೆಗೆ ಅಂತೇಳಿ. ಉದಯ್ ಜೈನ್ ಯಾರು ಅಂತ ನಿಮ್ಗೆ ಗೊತ್ತಿದೆ. ಈ ಉದಯ್ ಜೈನ್ ನೋಡಿ ಅಲ್ಲಿ ಕಾಣಿಸ್ತಾ ಇದ್ದಾನಲ್ಲ, ಈತನೇ ಉದಯ್ ಜೈನ್. ಈ ಹಿಂದೆ ಸೌಜನ್ಯ ಪ್ರಕರಣದಿಂದಲೂ ಕೂಡ ನಿಕೇಶ್ ತತ್ತ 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 ತಿತಿ ತಿತಿ ಅಂತ ಮಾತಾಡ್ತಾ ಇರ್ತಾರೆ ಯಾವಾಗ ನೋಡಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಟ್ರೋಲ್ ಆಗ್ತಾ ಇರ್ತಾನೆ ಯಪ್ಪ. ಈತ ಕೂಡ ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿದ್ದವ. ಈತ ಏನೋ ಧೈರ್ಯವಾಗಿ ನನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಹಾಗೆ ಹೀಗೆ. ಮತ್ತೆ ಈತ ಮಾತನಾಡೋದನ್ನು ಕೂಡ ನೀವು ನೆನ್ನೆ ಗಮನಿಸಿರ್ಬೋದು. ಏನು ನಮ್ದು ಹಾಗೆ ಹೀಗೆ, ಈ ಪ್ರಕರಣವನ್ನು ಹಾಗೆ ಮಾಡ್ಲಿಕ್ಕೆ ಹೀಗೆ ತಿರುಗಿಸಿ ಹಾಗೆ ತಿರುಗಿಸಿದ್ದಾರೆ, ಹೀಗೆ ತಿರುಗಿಸಿದ್ದಾರೆ ಅಂತೇಳಿ ಏನೇನೋ ಹೇಳ್ತಾ ಇದ್ದಾರೆ. ಏನನ್ಸುತ್ತೆ ನಿಮಗೆ ಈ ಒಂದು ಇವ್ರನ್ನ ಬುಲಾವ್ ಕೊಟ್ಟಿರೋದ್ರ ಬಗ್ಗೆ?
ಅಲ್ಲ, ಈಗ ಇಲ್ಲಿ ಪ್ರಕರಣದ ಬಗ್ಗೆ ನಾವು ಹೋಗ್ಬೇಕಾಗತ್ತೆ ದಿವಿತ್. ಯಾಕಂತ ಹೇಳಿದ್ರೆ ಬಹಳ ಪ್ರಮುಖವಾಗಿ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರಿ ಈಗ ಉದಯ್ ಜೈನ್ ಇರ್ಬೋದು ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಆರೋಪ ಬಂದಿತ್ತಲ್ಲ ಇವರು ಮೂರು ಜನರ ಮೇಲೆ, ಸೊ ಇವರನ್ನ SIT ತನಿಖೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವ್ರನ್ನ ಬುಲಾವ್ ಕೊಟ್ಟಿದ್ದು ಮತ್ತೆ ತನಿಖೆಗೆ ಒಳಪಡಿಸುವಂತದ್ದು ಕೋರ್ಟ್ ಇಂದ ಒಂದು ಆರ್ಡರ್ ತಗೊಂಡ್ ಬರ್ಬೇಕಾಗತ್ತೆ, ಆದೇಶ ಪ್ರತಿ.
ಎಸ್, ಹೌದು.
ಯಾಕಂತ ಹೇಳಿದ್ರೆ ಇಲ್ಲಿ SIT ಅನ್ನುವಂಥದ್ದು ಅವರು ಸ್ಪೆಷಲ್ ಅಂದ್ರೆ ಇನ್ವೆಸ್ಟಿಗೇಷನ್ ಅವ್ರ ಟೀಮ್ ಏನಿದೆ, ಇವ್ರ ಮೂರು ಜನರ ಆರೋಪ ಏನ್ ಬಂದಿತ್ತಲ್ವಾ, ಈ ಹಿಂದೆ ಖುಲಾಸೆ ಆಗಿದ್ದಾರೆ. ಈಗ ಸಂತೋಷ್ ಅವ್ರನ್ನು ತಗೊಂಡೋಗಿ ಇವ್ರೇನ್ ತನಿಖೆ ಮಾಡೋಕ್ಕಾಗಲ್ಲ SIT ಅವರು ಪಡ್ಕೊಳ್ಳೇಬೇಕು.
ಅಲ್ಲ, ಕೋರ್ಟಿಂದ ಆದೇಶ ಪಡೆದುಕೊಳ್ಳೇಬೇಕು. ಅನುಮತಿ
ಆದ್ರೆ ಇಲ್ಲಿ ಕೋರ್ಟ್ ಇಂದ ಆದೇಶ ಪ್ರತಿ ತೆಗೆದುಕೊಂಡು ಇವರೀಗ ತನಿಖೆ ನಡೆಸ್ತಾ ಇದ್ದಾರಾ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ.
ನನ್ನ ಪ್ರಕಾರ ಬಹುಶಃ ಮಾಡಿರ್ತಾರೆ. ಕೋರ್ಟ್ ಆದೇಶ ಅಂತಲ್ಲ, ಅನುಮತಿ, ಕೋರ್ಟ್ ಅನುಮತಿ ಪಡ್ಕೊಂಡೇ ಬಹುಶಃ ಇವ್ರನ್ನ ಕರೆಸಿರಬಹುದು.
ಹ್ಮ್ ಹ್ಮ್ ಹ್ಮ್
ಅಥವಾ ಚಿನ್ನಯ್ಯ ಕೊಟ್ಟಂತ ಹೇಳಿಕೆಯ ಆಧಾರದ ಮೇಲೆ ಸಪರೇಟ್ ಆಗಿ ಸೌಜನ್ಯ ತನಿಖೆ ಅಂತಲ್ಲ,
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳ ಶವಹೂತ ಪ್ರಕರಣದ ವಿಚಾರವಾಗೂ ಕರೆಸ್ಕೊಂಡಿರಬಹುದು.
ಹ್ಮ್
ಯಾಕಂತಂದ್ರೆ ಇದು ನಡೀತಾ ಇರೋದು ಧರ್ಮಸ್ಥಳ ಶವಹೂತ ಪ್ರಕರಣ, ಸಪರೇಟ್ ಆಗಿ ಸೌಜನ್ಯ ಪ್ರಕರಣ ಅಂತಂದಾಗ ಕೋರ್ಟ್ ಅನುಮತಿ ಪಡ್ಕೊಂಡು ಅವ್ರನ್ನ ಕರೆಸೋದು.
ಹ್ಮ್ ಹ್ಮ್
ಆದ್ರೆ ಧರ್ಮಸ್ಥಳ ಶವ ಪ್ರಕರಣದ ಅಡಿಯಲ್ಲಿ ಇವ್ರನ್ನ ಕರೆಸಿರ್ಬೋದು.
ಹ್ಮ್
ಅದಕ್ಕೇನು ಬಹುಶಃ ಕೋರ್ಟ್ ಅನುಮತಿ ಬೇಕೋ ಬೇಡವೋ ಅದು ನೋಡ್ಬೇಕು. SIT ಅವರು ಅದು ಅಕಸ್ಮಾತ್ ಆ ಅನುಮತಿ ಬೇಕು ಅಂದ್ರೆ ತಗೊಂಡಿರ್ತಾರೆ, ತಗೊಂಡೇ ಕರೆಸಿರ್ತಾರೆ. ಇನ್ನೇನು ಅವ್ರೇನು ದಡ್ರ ಪೊಲೀಸ್ನವರು, SIT ಅಂತ ಬಲಿಷ್ಠವಾದಂಥ ತಂಡ.
ಹ್ಮ್
ಸೊ ಗೊತ್ತಿಲ್ಲ ಇವ್ರನ್ನ ಕರೆಸಿ ಯಾವ ರೀತಿ ವಿಚಾರಣೆ ಆಗಿದೆ, ಇವನಿಗೆ ಏನು ಪ್ರಶ್ನೆಗಳನ್ನ ಇಕ್ಕಿದ್ದಾರೆ, ಆ ಪ್ರಶ್ನೆಗಳಿಗೆ ಈತ ಏನು ಉತ್ತರ ಕೊಟ್ಟಿದ್ದಾನೆ ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಈಗಾಗಲೇ ನಾವು ನಿಮಗೆ ತೋರಿಸ್ತಾ ಇದ್ವಿ, ಉದಯ್ ಕುಮಾರ್ ಜೈನ್ಗೆ ಬುಲಾವನ್ನ ಈಗಾಗಲೇ SIT ನೀಡಿತು. ನಿಮ್ಮ ರೆಬಲ್ ಟಿವಿಯಲ್ಲಿ ನಿರಂತರ ಕವರೇಜ್ ಕೂಡ ಮಾಡಿದ್ವಿ. ಸೌಜನ್ಯ ಪ್ರಕರಣದಲ್ಲಿ ಆರೋಪ ಹೊತ್ತವರಿಗೆ ಬುಲಾವ್, ಮೂರು ಜನ ಏನು ಆರೋಪ ಹೊತ್ತಿದ್ದಾರೆ ಅವ್ರ ಬುಲಾವ್ ಕರೆದಿದೆ. SIT ಕಚೇರಿಗೆ ವಿಚಾರಣೆಗೆ ಬಂದಿದ್ರು ಆಲ್ರೆಡಿ ಉದಯ್ ಕುಮಾರ್ ಜೈನ್, ಹಾಗೆ ಧೀರಜ್ ಕೆಲ್ಲ, ಹಾಗೆ ಮಲ್ಲಿಕ್ ಜೈನ್ಗೂ ಕೂಡ SIT ಬುಲಾವನ್ನ ಕೊಟ್ಟಿದೆ. ಮೂವರ ಮೇಲೆ ಆರೋಪವನ್ನ ಈಗಾಗಲೇ ಸೌಜನ್ಯ ಕುಟುಂಬ ಮಾಡಿದ್ದಾರೆ. ಈಗ ಎಲ್ಲರ ಚಿತ್ತ ಸೌಜನ್ಯ ಪ್ರಕರಣದತ್ತ ಮತ್ತೆ ವಾಪಸ್ ಎದ್ದಿರುವಂತದ್ದು ಈಗ ಸೌಜನ್ಯ ಪ್ರಕರಣ. ಹಾಗಾದ್ರೆ ಈ ಮುಖಾಂತರ ಸೌಜನ್ಯಗೆ ನ್ಯಾಯ ಸಿಗುತ್ತಾ? ಬುರುಡೆ ಪ್ರಕರಣ ಬಂತು, ಬುರುಡೆ ಪ್ರಕರಣ ಎಲ್ಲಿವರೆಗೆ ಹೋಯಿತು, ಅನನ್ಯ ಭಟ್ ವಿಚಾರ ಎಲ್ಲಿವರೆಗೆ ಹೋಯಿತು, ಇವೆಲ್ಲವನ್ನು ಕೂಡ ನಾವು ನೋಡಿದ್ವಿ. ಜೊತೆಗೆ ಮೊನ್ನೆ ಅಷ್ಟೇ ಬಿಜೆಪಿ ನಿಯೋಗ ಕೂಡ ಈಗ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತು. ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಏನೇನ್ ಬೆಳವಣಿಗೆ ಆಯಿತು ಅಂತ ನಾವು ನೋಡಿದ್ವಿ. ಅದಾದ ನಂತರ ಬಿಜೆಪಿ ಎಲ್ಲಿ ಹೋಯ್ತು ಅಂತ ಹೇಳಿದ್ರೆ ಕುಸುಮ ಸೌಜನ್ಯ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಮನೆಗೆ ಭೇಟಿ ಕೊಡ್ತು. ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನೀವು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಿ, ಬಿಜೆಪಿ ನಮ್ಮ ಪಕ್ಷದ ವತಿಯಿಂದ ನಾವೇ ನಿಮ್ಗೆ ಅಲ್ಲಿ ಏನ್ ಖರ್ಚು ವೆಚ್ಚಗಳಾಗುತ್ತೆ ಅದು ನಾವೇ ಕೊಡ್ತೀವಿ ಅಂತ ಬಿಜೆಪಿ ಅವರು ಹೇಳಿದ್ರು.
ಹೌದು.
ಈ ಸಂದರ್ಭದಲ್ಲಿ ಕುಸುಮ ಅವರು ಕೂಡ ಅವರ ಅಳಲನ್ನ ತೋಡ್ಕೊಂಡಿದ್ದಾರೆ. ಏನೇನಾಯ್ತು ಆ ಮನೆ ಕಟ್ಟಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಬಿಜೆಪಿ ಪಕ್ಷದವರೇ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ರು, ಅದೆಲ್ಲ ಹೇಳ್ಕೊಂಡಿದ್ರು ಬಿಜೆಪಿ ರಾಜ್ಯಾಧ್ಯಕ್ಷರ ಜೊತೆಗೆ ಒಂದಿಷ್ಟು ಕಂಪ್ಲೇಂಟ್ ಕೂಡ SIT ಅವರಿಗೆ ಕೊಟ್ಟಿದ್ರು.
ಹೌದು
ಸೊ ಈ ಪ್ರಕರಣದಲ್ಲಿ ಏನೇನ್ ಬೆಳವಣಿಗೆ ಆಗ್ತಾ ಇದೆ ಅಂತ ಪ್ರತಿಯೊಂದು ಹಂತ ಹಂತದಲ್ಲೂ ನಾವು ಕೂಡ ನಿಮಗೆ ನೀಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಬುಡೆ ಬಿಟ್ಟಂತ ಚಿನ್ನಯ್ಯ ಈಗ ಒಂದಿಷ್ಟು ಆರೋಪಗಳನ್ನ ಮಾಡಿರ್ಬೇಕು ಮೋಸ್ಟ್ಲಿ ಈ ಮೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹೌದೌದು, ಅದೇ ಆಧಾರದ ಮೇಲೆ ಮತ್ತೆ
ಅದಕ್ಕೆ ಈಗ ಇವ್ರನ್ನ ಕರೆಸ್ಕೊಂಡು ಸೊ ಈಗ ನಿರಂತರವಾದಂತಹ ತನಿಖೆಯನ್ನ ನಡೆಸ್ತಾ ಇದ್ರೆ ಇನ್ಯಾರ್ಯಾರೆಲ್ಲ ಇನ್ವಾಲ್ವ್ ಆಗ್ತಾರಾ ಅಥವಾ ಇನ್ನೇನೇನೆಲ್ಲ ಬೆಳವಣಿಗೆ ಆಗ್ತದೋ ಪ್ರತಿಯೊಂದನ್ನು ಕೂಡ ನಾವು ನಿಮ್ಗೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾ ಇದ್ವಿ.
ಆಮೇಲೆ ಸೌಜನ್ಯ ತಾಯಿ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೂ ಮತ್ತೆ ಚಿನ್ನಯ್ಯನ ಅಕ್ಕ ರತ್ನ ಮಾನವ ಆಯೋಗಕ್ಕೆ NGOಗೆ ಕೊಟ್ಟಿರುವಂತಹ ಹೇಳಿಕೆಯ ಆಧಾರದ ಮೇಲೆಯೂ ಕೂಡ ಇವರು ಒಂದಷ್ಟು ತನಿಖೆಯನ್ನ ಮಾಡ್ತಾ ಇರ್ಬೋದು.
ಹ್ಮ್ ಹ್ಮ್
ಓಕೆ, ಸೌಜನ್ಯ ಕೇಸ್ ಬಗ್ಗೆ ಉದಯ್ ಜೈನ್ ಹೇಳಿದ್ದೇನು, ಏನ್ ಹೇಳಿರ್ಬೋದು? ಬ್ರೈನ್ ಮ್ಯಾಪಿಂಗ್ಗೆ ನಾನು ರೆಡಿ ಅಂತಾನೆ ಉದಯ್ ಜೈನ್. ಭಾರೀ ಷಡ್ಯಂತ್ರ ಇದು, ಅವರೇ ಬಿಲ್ಲು ನಾನೇ ಬಾಣ ಅಂತಿದ್ದಾರೆ. ಕುಸುಮಾವತಿ ಮೇಲೆ ಉದಯ್ ಜೈನ್ ಆರೋಪ ಮಾಡ್ತಾ ಇದ್ದಾರೆ. ಸೌಜನ್ಯ ಕೇಸ್ನಲ್ಲಿ ರಾಜಕೀಯ ಜಟಾಪಟಿ ಒಂದ್ ಕಡೆ ಜೋರಾಗ್ತಾ ಇದೆ. ನ್ಯಾಯ ಎಂದು ಬಿಜೆಪಿ, ನಾಟಕ ಎಂದು ಕಾಂಗ್ರೆಸ್ ಅಂಥೇಳಿ ಇಲ್ಲಿ ಯಾರೋ ಇವ ಉದಯ್ ಜೈನ್. ನ್ಯಾಯ ಅಂದ್ರೆ ಬಿಜೆಪಿ, ನಾಟಕ ಅಂದ್ರೆ ಕಾಂಗ್ರೆಸ್ ಅಂತ ಹೇಳ್ಬಿಟ್ಟಿದ್ದಾರೆ ಉದಯ್ ಜೈನು. ಏನಾದ್ರು ಬೈಟ್ ಇದೆಯಾ ಅದ್ರದ್ದು? ಓಕೆ, ಹಂಗೆ ಹೇಳಿದಾರಂತೆ ಹೇಳಿ. ಈ ರೀತಿಯಾಗಿ ನಮಗೆ ಇನ್ಸೈಡ್ ಮಾಹಿತಿ ಬಂದಿದೆ ನಿಕೇಶ್. ನೋಡಿ, ಈತ ಬ್ರೈನ್ ಮ್ಯಾಪಿಂಗ್ ಮಾಡ್ಲಿ ಅಂತ ಹೇಳಿದ್ದಾನಂತೆ ಉದಯ್ ಜೈನ್. ನನ್ನನ್ನ ನೀವು ಬ್ರೈನ್ ಮ್ಯಾಪಿಂಗ್ ಬೇಕಾದ್ರೆ ಮಾಡ್ಕೋಬಹುದು, ಇದು ಎಲ್ಲವೂ ಕೂಡ ಷಡ್ಯಂತ್ರದ ಭಾಗ. ನಮ್ಮ ಮೇಲೆ ಧರ್ಮಸ್ಥಳದ ಮೇಲೆ ನಡೆಸ್ತಿರುವಂಥ ಷಡ್ಯಂತ್ರ. ಬಿಜೆಪಿಯವರು ಅಂದ್ರೆ ನ್ಯಾಯ, ಕಾಂಗ್ರೆಸ್ ಅವರು ಅಂದ್ರೆ ನಾಟಕ ಅಂತ ಹೇಳಿದಾರಂತೆ. ಆಯ್ತು ಬಿಡಿ. ಓಕೆ, ಸೌಜನ್ಯ ಕೇಸ್ ರೀಓಪನ್ ಆಗುತ್ತಾ? ಸೌಜನ್ಯ ನಿಗೂಢ ಸಾವಿನ ಪ್ರಕರಣವನ್ನ ಕೈಗೆತ್ಕೊಳ್ತಾ SIT ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗುತ್ತೆ ನಿಕೇಶ್ ಇಲ್ಲಿ. ಅಂದ್ರೆ ಲಿಂಕ್ ಆಗಿ ಎತ್ಕೊಂಡಿರ್ತಾರೆ, ಸುಮ್ಮನೆ ಸಪರೇಟ್ ಆಗಂತೂ ಎತ್ಕೊಂಡಿರಲ್ಲ. ಸೌಜನ್ಯ ಕುಟುಂಬಸ್ಥರು ಆರೋಪ ಮಾಡಿದ್ದ ವ್ಯಕ್ತಿಗಳ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಇವತ್ತು ಉದಯ್ ಜೈನ್ ಕರೆದಿದ್ದಾರೆ, ನಾಳೆ ಇನ್ನೂ ಮಲ್ಲಿಕ್ ಜೈನು, ಧೀರಜ್ ಕೆಲ್ಲ ಇವರಿಗೂ ಕೂಡ ಬುಲಾವ್ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ.
ಕರೀತಾರೆ.
ನೋಡುವ ಅವ್ರನ್ನ ಯಾವತ್ತು ಕರಿಬೋದು ಅಂತ. ನೋಡಿ, ಇಲ್ಲೇ ಹೇಳಿದ್ದಾರೆ ಉದಯ್ ಜೈನ್ ಸೇರಿ ಮೂವರಿಗೆ ನೋಟಿಸ್ ನೀಡಿದಾರಂತೆ. ಅಂದ್ರೆ ಅವ್ರಿಗೂ ಕೂಡ ನೋಟಿಸ್ ನೀಡಿದ್ದಾರೆ, ಅವ್ರಿನ್ನೂ ಬಂದಿಲ್ಲ ಅಂತ ಕಾಣುತ್ತೆ. ಕೇವಲ ಉದಯ್ ಜೈನ್ ಮಾತ್ರ ಬಂದಿದ್ದಾರೆ. ಅವರೆಲ್ಲ ಎಲ್ಲೋದ್ರು?
ಬೆಳ್ತಂಗಡಿ SIT ಕಚೇರಿಗೆ ಉದಯ್ ಜೈನ್ ಬಂದಿದ್ರು. ಈ ಹಿಂದೆ ಸಿಬಿಐ ತನಿಖೆಯನ್ನು ಎದುರಿಸಿದ್ರು ಉದಯ್ ಜೈನ್. ಮಂಪರು ಪರೀಕ್ಷೆಗೂ ಕೂಡ ಸಿದ್ಧ ಅಂತ ಉದಯ್ ಜೈನ್ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಓಕೆ, ಸೌಜನ್ಯ ಕೇಸ್ ರಾಜಕೀಯ ಜಟಾಪಟಿ ಏನಿದೆ ನೋಡ್ಬೋಣ.
ಎಸ್, ಖಂಡಿತ. ಯಾಕಂತ ಹೇಳಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾಗಿ ರಾಜಕೀಯ ಆಗ್ತಾ ಇದೆ ಯಾಕಂತ ಹೇಳಿದ್ರೆ ಈಗಾಗಲೇ ನೋಡ್ತಾ ಇದ್ವಿ, ಬಿಜೆಪಿ ನಿಯೋಗ ಭೇಟಿ ಕೊಡ್ತು, ಜೊತೆಗೆ ಜೆಡಿಎಸ್ ನಿಯೋಗ ಕೂಡ ಹೋಗಿ ಅಲ್ಲಿ ಭೇಟಿ ಕೊಡ್ತು, ಜೊತೆಗೆ ಈಗ ಕಾಂಗ್ರೆಸ್ನ ನಾಯಕರು ಕೂಡ ಸಾಕಷ್ಟು ಆರೋಪ ಪ್ರತ್ಯಾರೋಪ ಮಾಡ್ತಾ ಇದ್ರು. ನಿನ್ನೆಷ್ಟು ನಾವು ನೋಡ್ತಾ ಇದ್ವಿ, DK Suresh ಅವರು ಹೇಳ್ತಾ ಇದ್ದಾರೆ ಬಿಜೆಪಿ ಅವರ ಆಟ ಇನ್ಮೇಲೆ ನಡೆಯಲ್ಲ, ಜೊತೆಗೆ ಈಗಾಗಲೇ ಅವರು ಅಲ್ಲಿ ಭೇಟಿಯನ್ನ ಕೊಟ್ಟಿರುವಂತದ್ದು ನಾಟಕ ಬಿಜೆಪಿಯವರು ಅಂತೆಲ್ಲ ಹೇಳ್ತಾ ಇದ್ರು.
Yes
ಜೊತೆಗೆ ಇದೇ ಸೌಜನ್ಯ ಕೇಸ್ ವಿಚಾರವಾಗಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಈಗ ವಾಗ್ಯುದ್ಧ ಶುರು ಹಂಚಿಕೊಂಡಿದ್ದಾರೆ. ಇಷ್ಟು ದಿನ ಇಲ್ಲದ ಆಸಕ್ತಿ ಈಗ ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಾರಣ ಇಷ್ಟೇ, SIT ರಚನೆ ಮಾಡಿದಂತ ಸಂದರ್ಭದಲ್ಲಿ, ತನಿಖೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಬಿಜೆಪಿಯವರು ಮೊನ್ನೆ ವಿಧಾನಸೌಧದಲ್ಲೂ ಕೂಡ ಕಲಾಪದಲ್ಲೂ ಕೂಡ ಸಾಕಷ್ಟು ಆರೋಪಗಳನ್ನ ಮಾಡೋದು, ಪ್ರತ್ಯಾರೋಪ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಹೇಳುದು SIT ಈ ತನಿಖೆಯನ್ನ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಮತ್ತೆ ಯಾಕೆ ಈ ಪ್ರಶ್ನೆ ಎತ್ಕೊಂಡಿತ್ತು, ಆಸಕ್ತಿ ಯಾಕೆ ಬಿಜೆಪಿ ಅವರಿಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕರಾವಳಿ ಬಿಜೆಪಿಗರು ರಾಜ್ಯ ಬಿಜೆಪಿ ನಿಲುವು ಒಪ್ತಾರ ಹಾಗಾದ್ರೆ ಎನ್ನುವಂತ ಸವಾಲು. ಈಗ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಂದು ಸಿದ್ಧಾಂತ, ಒಂದು ನಿಲುವಂತ ಇದೆ ಬಿಜೆಪಿ ಅವರಿಗೆ. ಆದ್ರೆ ಕರಾವಳಿ ಇದೆ ಒಂದು ರಾಜಕಾರಣ ಬೇರೆ, ಅಲ್ಲಿಂದ ಅಜೆಂಡಾನೇ ಬೇರೆ, ಅದನ್ನು ಟೋಟಲ್ ಕರ್ನಾಟಕದಲ್ಲಿ ನಾವು ಒಪ್ಪೋಕ್ ಆಗೋದಿಲ್ಲ.
yes
ಹಾಗಾದ್ರೆ ಇಲ್ಲಿ ಕರಾವಳಿ ರಾಜಕೀಯದವರು ಕೂಡ ಈ ಬಿಜೆಪಿ ಸಿದ್ಧಾಂತವನ್ನ ಒಪ್ತಾರ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಸೌಜನ್ಯಗೆ ನ್ಯಾಯ ಕೊಡಿಸುವಂತ ಕೆಲಸವು ಅಥವಾ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳುವಂತ ಹುನ್ನಾರೋ ಬಿಜೆಪಿದು? ನಾವು ಕೇಳ್ತಾ ಇಲ್ಲ, ಕಾಂಗ್ರೆಸ್ನವರೆಲ್ಲ ಕೇಳ್ತಾ ಇದ್ದಾರೆ ಬಿಜೆಪಿಯಲ್ಲಿ. ರಾಜಕೀಯ ಏನಾದ್ರೂ ಆಗ್ಲಿ, ಆದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ, ಇದು ನಾವು ಕೇಳ್ತಾ ಇದ್ವಿ.
yes
ರಾಜಕೀಯ ಏನ್ ಬೇಕಾರಾಗ್ಲಿ, ಆದ್ರೆ ಇಲ್ಲಿ ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಪ್ರತಿಯೊಬ್ರು ಕೂಡ ಕೇಳ್ಕೊಳ್ತಾ ಇರುವಂತದ್ದು.
okay yes okay, ಇದು ಜಟಾಪಟಿ ಏನೇ ಇರಲಿ, ಸೌಜನ್ಯಕ್ಕೆ ಸರಿ ಓಪನ್ ಆದ್ರೂ ನಮಗೇನು ಬಹಳ ಖುಷಿನೇ, ತೊಂದರೆ ಇಲ್ಲ.
S.
ಯಾರ ಮೇಲೆ ಆರೋಪ ಇದೆ ಅವ್ರ ಹತ್ರ ಸಾಕ್ಷ್ಯವೂ ಕೂಡ ಇದೆ, ನಾವು ತಪ್ಪು ಮಾಡಿಲ್ಲ ಅನ್ನೋದಕ್ಕೆ. ಯಾರು ನಿರ್ದೋಷಿ ಅಂತೇಳಿ ರಿಲೀಸ್ ಆಗಿದ್ದಾರೆ, ಆತ ನಿರ್ದೋಷಿ ಅನ್ನೋದಕ್ಕೋ ಅಥವಾ ಆತನೇ ಆರೋಪಿ ದೋಷಿ ಅನ್ನೋದಕ್ಕೋ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ. ಅಕ್ವಿಟಲ್ ಕಮಿಟಿ ರಚನೆ ಆಗಲಿ, ರಚನೆ ಆಗಿ ಕೆಲಸ ಮಾಡಿ, ರಚನೆ ಆಗಿದೆ ಆಲ್ರೆಡಿ, ಕೆಲಸ ಮಾಡಿದ್ರೆ ಸಾಕು.